ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದ ಶಿವನ ಮಹಿಮೆಯನ್ನು, ಶಿವನ ಲೀಲೆಗಳನ್ನು ಕುರಿತಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಸಾಕ್ಷಾತ್ ಶಿವನಿಂದಲೇ ಹೇಳಲ್ಪಟ್ಟಂತಹ ಶಿವನ ಜ್ಯೋತಿರ್ಲಿಂಗಗಳ ವಿಚಾರವಾಗಿ ಸೂತಪುರಾಣಿಕರು ನೈಮಿಷಾರಣ್ಯದಲ್ಲಿ ಶೌನಕಾದಿ ಮುನಿಗಳನ್ನು ಕುರಿತಾಗಿ ಈ ರೀತಿಯಾಗಿ ಹೇಳುತ್ತಾರೆ. ಹಿಂದೆ ರಾಕ್ಷಸಾಧಿಪನಾಗಿದ್ದ ರಾವಣನು ಶಿವನ ಮಹಾಭಕ್ತನಾಗಿದ್ದನು. ಒಂದು ಬಾರಿ ಅವನು ಕೈಲಾಸ ಪರ್ವತಕ್ಕೆ ಹೋಗಿ ಶಿವನ ಕುರಿತಾಗಿ ಕಠೋರ ತಪಸ್ಸನ್ನು ಮಾಡಿದನು. ಶಿವನು ಪ್ರಸನ್ನನಾಗಿ ಅವನಿಗೆ ತನ್ನ ಆತ್ಮಲಿಂಗವನ್ನು ವರದಾನವಾಗಿ ನೀಡಿದನು. ಹಾಗೂ ನೀನು ಒಂದು ವೇಳೆ ಈ ಲಿಂಗವನ್ನು ಪೃಥ್ವಿಯ ಮೇಲೆ ಇರಿಸಿದ್ದಾದರೆ ಅದು ಅಲ್ಲಿಯೇ ನೆಲೆಯಾಗುವುದು, ಇದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಇದನ್ನು ಅರ್ಚಿಸು ಎಂದು ಹೇಳಿದನು. ರಾವಣನು ಶಿವನ ಆತ್ಮಲಿಂಗವನ್ನು ತೆಗೆದುಕೊಂಡು ಲಂಕೆಗೆ ಹೊರಟನು. ನಡುದಾರಿಯಲ್ಲಿ ಅವನಿಗೆ ಲಘುಶಂಕೆಯ ಬಾಧೆಯಾದುದರಿಂದ ಒಬ್ಬ ಗೋಪಾಲಕನ ಕೈಗೆ ಅದನ್ನು ಕೊಟ್ಟು ಆಚಮನಕ್ಕಾಗಿ ಹೋದನು. ಒಂದು ಮುಹೂರ್ತ ಕಾಲ ಗತಿಸಿದರೂ ರಾವಣನು ಬರಲಿಲ್ಲ. ಆ ಗೋಪಾಲನು ಆ ಲಿಂಗವನ್ನು ನೆಲಕ್ಕೆ ಇಟ್ಟುಬಿಟ್ಟನು. ಅಷ್ಟರಲ್ಲಿ ರಾವಣನು ಬಂದನು. ಆ ಲಿಂಗವನ್ನು ಕೈಗೆ ತೆಗೆದುಕೊಳ್ಳಲು ತನ್ನ ಬಲವನ್ನು ಪ್ರಯೋಗಿಸಿ ನಿರರ್ಥಕವನ್ನು ಹೊಂದಿದನು. ಆ ಲಿಂಗವು ವಜ್ರಸಾರದಿಂದ ಉತ್ಪನ್ನವಾದುದರಿಂದ ಅಲ್ಲಿಯೇ ಸ್ಥಿರವಾಯಿತು ಮತ್ತು ಆ ಲಿಂಗವು ವೈದ್ಯನಾಥೇಶ್ವರ ಎಂಬ ಹೆಸರಿನಿಂದ ವಿಖ್ಯಾತವಾಯಿತು. ಅನಂತರ ರಾವಣನು ವೈದ್ಯನಾಥೇಶ್ವರನಿಂದ ವರ ಪಡೆದು ತನ್ನ ಮನೆಗೆ ಹೊರಟು ಹೋದನು. ಈ ಎಲ್ಲ ಸಂಗತಿಗಳನ್ನು ತನ್ನವರಿಗೆ ಹೇಳಿದನು. ಲಿಂಗವು ಪೃಥ್ವಿಯ ಮೇಲೆ ಸ್ಥಿರವಾದುದನ್ನು ಕೇಳಿ ಬ್ರಹ್ಮಾದಿ ದೇವತೆಗಳು ಭೂಲೋಕಕ್ಕೆ ಬಂದರು. ಲಿಂಗಪೂಜೆ ಮಾಡಿ ಅದನ್ನು ವೈದ್ಯನಾಥ ಹೆಸರಿನಿಂದ ಪ್ರತಿಷ್ಠಾಪನೆ ಮಾಡಿದರು. ಆದರೂ ರಾವಣನು ಶಿವನಿಂದ ವರ ಪಡೆದುದು ದೇವತೆಗಳಿಗೆ ಭಯ ಹುಟ್ಟಿಸಿತು. ಆಗ ಅವರು ನಾರದನನ್ನು ರಾವಣನ ಬಳಿಗೆ ಕಳುಹಿಸಿದರು. ನಾರದನು ರಾವಣನ ಹತ್ತಿರ ಹೋಗಿ, ಇನ್ನೊಮ್ಮೆ ಪ್ರಯತ್ನ ಮಾಡು, ನೀನು ಕೈಲಾಸವನ್ನೇ ಕಿತ್ತು ತಂದು ಇಲ್ಲಿ ಸ್ಥಾಪನೆ ಮಾಡು ಎಂದು ಬೋಧಿಸಿದನು. ಅದರಂತೆ ರಾವಣನು ಕೈಲಾಸಕ್ಕೆ ಹೋಗಿ ಅದನ್ನು ಕಿತ್ತು ತರಲು ಪ್ರಯತ್ನಿಸಿದನು. ಪಾರ್ವತಿಯು ಕೈಲಾಸದ ಹೊಯ್ದಾಟ ನೋಡಿ ಶಿವನಿಗೆ, ನಿನ್ನ ಬಲವನ್ನು ಕೊಟ್ಟಿದ್ದಕ್ಕ ಕೈಲಾಸವು ಈ ಸ್ಥಿತಿಗೆ ಗುರಿಯಾಯಿತು ಎಂದು ಹೇಳಲು, ಶಿವನು ರಾವಣನಿಗೆ ನಿನ್ನ ಭುಜಬಲದ ಅಹಂಕಾರವನ್ನು ಕುಂದಿಸುವ ಶಕ್ತಿಯ ತೀವ್ರ ಜನಿಸುವುದು ಎಂದು ಶಪಿಸಿದನು. ಅಷ್ಟರಿಂದಲೇ ರಾವಣನು ಸಂತೋಷಪಟ್ಟರು ಮನೆಗೆ ಹಿಂತಿರುಗಿದನು. ತನ್ನ ತೋಳು ಸಾಮರ್ಥ್ಯದಿಂದ ಜಗತ್ತನ್ನೇ ಗೆಲ್ಲುವೆ ಎಂದು ಗರ್ವ ತಾಳಿದನು. ಆಗ ಅವನನ್ನು ಗೆಲ್ಲುವ ಸಮರ್ಥರಿರಲಿಲ್ಲ. ಈ ಪ್ರಕಾರ ವೈದ್ಯನಾಥೇಶ್ವರನ ಮಹಾತ್ಮೆಯು ಶ್ರೇಷ್ಠವಿರುವುದು ಎಂಬುದಾಗಿ ಸೂತ ಪುರಾಣಿಕರು ತಿಳಿಸುತ್ತಾರೆ. ಆ ಬಳಿಕ ಕಥೆಯನ್ನು ಮುಂದುವರಿಸುತ್ತಾ, ಪಶ್ಚಿಮ ಸಮುದ್ರದ ಸನಿಹದಲ್ಲಿ 16 ಯೋಜನ ಚೌರಸ ಪ್ರದೇಶದಲ್ಲಿ ದಾರುಕನೆಂಬ ರಾಕ್ಷಸನು ಬಲು ಕ್ರೂರ ಕಠೋರ ವೃತ್ತಿಯಿಂದ ಹಾವಳಿ ನಡೆಸುತ್ತಿದ್ದನು. ಅವನ ಭಯದಿಂದ ದೇವ ಮಾನವರೆಲ್ಲ ಸಂತ್ರಸ್ತರಾಗಿದ್ದರು. ದೇವತೆಗಳೊಡನೆ ವಿವಿಧ ರೀತಿಯಿಂದ ಹೋರಾಡಿ ಹಲವು ದೇವತೆಗಳನ್ನು ಮಾನವರನ್ನು ಬಂಧಿಸಿದನು. ಅವನ ಸೆರೆ ಸಿಕ್ಕ ಮನುಷ್ಯರಲ್ಲಿ ಸುಪ್ರಿಯ ಎಂಬ ಹೆಸರಿನ ಒಬ್ಬ ಬಣಜಿಗನಿದ್ದನು. ಅವನು ಕೇವಲ ಶಿವಭಕ್ತನು, ಸದಾ ಶಿವಕೀರ್ತನೆಯಲ್ಲಿ ಕಾಲ ಕಳೆಯುತ್ತಿದ್ದನು. ರಾಕ್ಷಸನ ಕಾರಾಗೃಹದಲ್ಲಿ ಬಿದ್ದರೂ ಆ ವೈಶ್ಯನು ತಾನು ಶಿವಸ್ಮರಣೆಯಿಂದ ಹಿಂಜರಿಯಲಿಲ್ಲ. ಒಂದು ಬಾರಿ ವೈಶ್ಯನು ಸೆರೆಮನೆಯಲ್ಲಿ ಪಾರ್ಥಿವ ಪೂಜೆ ನಡೆಸುತ್ತಿರುವಾಗ ಶಿವನು ಅವನ ಮುಂದೆ ಪ್ರಕಟನಾಗಿ ನಿಂತುದನ್ನು ರಾಕ್ಷಸನ ಸೇವಕರು ನೋಡಿ ತಮ್ಮ ಒಡೆಯನಿಗೆ ತಿಳಿಸಿದರು. ದಾರುಕನು ಕೂಡಲೇ ಹೋಗಿ ನೋಡುತ್ತಾನೆ. ಶಿವನು ಅವನಿಗೆ ದರ್ಶನ ಕೊಡಲಿಲ್ಲ. ಅದರಿಂದ ಅವನು ವೈಶ್ಯನ ಮೇಲೆ ಸಿಟ್ಟಾಗಿ ಅವನನ್ನು ಕೊಲ್ಲಿಸಲು ಪ್ರಯತ್ನ ನಡೆಸಿದನು. ರಾಕ್ಷಸನ ಸೈನಿಕರು ಆ ವೈಶ್ಯನನ್ನು ಸುತ್ತುವರೆದು ಹೊಡೆಯುತ್ತಿದ್ದರೂ ವೈಶ್ಯನು ಶಿವಸ್ಮರಣೆ ಬಿಡಲಿಲ್ಲ. ಅವನ ಭಾವಕ್ಕೆ ಮೆಚ್ಚಿ ಶಿವನು ತಾನೇ ಪ್ರಕಟನಾಗಿ ದಾರುಕನನ್ನು ಅವನ ಸೈನಿಕರನ್ನು ಪಾಶುಪತಾಸ್ತ್ರದಿಂದ ಸಂಹರಿಸಿ ವೈಶ್ಯನನ್ನು ಉಳಿಸಿದನು. ದಾರುಕ ರಾಕ್ಷಸನು ಸತ್ತ ನಂತರ ಅವನ ಹೆಂಡತಿಯು ಪಾರ್ವತಿಯನ್ನು ಮೊರೆಹೊಕ್ಕಳು. ಪಾರ್ವತಿಯು ದಯಾಭರಿತಳಾಗಿ ಶಿವನಿಂದ ಅವಳ ಇಚ್ಛೆಯನ್ನು ಪೂರ್ಣಗೊಳಿಸಿದನು. ದಾರುಕನನ್ನು ವಧೆ ಮಾಡಿದ ಆ ಸ್ಥಳದಲ್ಲಿ ಶಿವನು ತಾನೇ ನಾಗೇಶ್ವರ ಎಂಬ ಜ್ಯೋತಿರ್ಲಿಂಗ ರೂಪದಿಂದ ವಾಸವಾಗಿರ ಹತ್ತಿದನು. ಜೊತೆಗೆ ಪಾರ್ವತಿಯು ಕೂಡ ನಾಗೇಶ್ವರಿ ಎಂಬ ನಾಮದಿಂದ ಅಲ್ಲಿ ಶೋಭಿಸ ಹತ್ತಿದಳು. ಈ ಪ್ರಕಾರ ದಾರುಕ ಎಂದರೆ ನಾಗ, ನಾಗೇಶ್ವರ ಎಂಬ ಜ್ಯೋತಿರ್ಲಿಂಗ ಉತ್ಪತ್ತಿಯಾಯಿತೆಂಬುದಾಗಿ ಸೂತ ಪುರಾಣಿಕರು ಋಷಿಗಳಿಗೆ ತಿಳಿಸುತ್ತಾರೆ. ಆ ಬಳಿಕ ಸೂತ ಪುರಾಣಿಕರು ಶ್ರೀರಾಮನಿಂದ ಪ್ರಸ್ಥಾಪಿತವಾದ ರಾಮೇಶ್ವರಲಿಂಗದ ಉತ್ಪತ್ತಿಯ ಮಹಿಮೆಯನ್ನು ಹೇಳತೊಡಗುತ್ತಾರೆ. ಹನುಮಂತನು ಸೀತಾದೇವಿಯ ಶೋಧ ಮಾಡಿ ಬಂದ ನಂತರ ರಾಮನು 18 ಪದ್ಮ ವಾನರ ಸೇನೆಯೊಂದಿಗೆ ಲಂಕೆಗೆ ಹೋಗುವ ಕುರಿತು ದಕ್ಷಿಣ ಸಮುದ್ರ ತೀರದಲ್ಲಿ ಬಂದಿಳಿದನು.
ರಾವಣನಿಂದ ಸೀತೆಯು ತಮಗೆ ಹೇಗೆ ದೊರಕುವಳು? ಇದೇ ವಿಚಾರದಲ್ಲಿ ರಾಮ ಮೊದಲಾದವರು ಸಾಗರ ತೀರದಲ್ಲಿ ಕುಳಿತರು. ಆಗ ರಾಮನಿಗೆ ನೀರಡಿಕೆಯಾಗಲು ಲಕ್ಷ್ಮಣನಿಗೆ ನೀರು ತಂದುಕೊಡಲು ಹೇಳಿದನು. ಲಕ್ಷ್ಮಣನು ವಾನರರಿಗೆ ಅಪ್ಪಣೆ ಕೊಟ್ಟನು. ಆಗ ವಾನರರು ನೀರು ತರುವುದಕ್ಕೆ ಓಡಿ ಹೋದರು, ನೀರು ತಂದರು. ರಾಮನ ತೃಷೆ ನೀಗಿಸಿಕೊಳ್ಳುವ ಮೊದಲೇ ಆಗ ಅವನಲ್ಲಿ ಶಿವಸ್ಮರಣೆ ಉದ್ಭೂತವಾಯಿತು. ಆಗಲೇ ಅವನು ಪಾರ್ಥಿವ ಲಿಂಗ ಮಾಡಿ ಪೂಜಿಸಿದನು, ಶಿವಸ್ತುತಿ ಮಾಡಿದನು. ಅವನು ಶಿವನನ್ನು ಕುರಿತು, ನನ್ನನ್ನು ರಕ್ಷಿಸು, ಈ ಅಗಾಧ ಸಾಗರದಿಂದ ನಮ್ಮನ್ನು ದಾಟಿಸು, ಬಲಿಷ್ಠ ರಾವಣನನ್ನು ಗೆಲ್ಲುವ ಸಾಮರ್ಥ್ಯವನ್ನು ದಯಪಾಲಿಸು ಇತ್ಯಾದಿ ಪ್ರಾರ್ಥಿಸಿದನು. ಶಿವನು ರಾಮನ ಅನನ್ಯ ಭಕ್ತಿಗೆ ಮೆಚ್ಚಿ ಸ್ವಾಂಗ ಸಹಿತ ರಾಮನ ಮುಂದೆ ಪ್ರಕಟನಾದನು. ಅವನಿಗೆ ವರ ನೀಡುವುದಕ್ಕೆ ಸಿದ್ಧನಾದನು. ರಾಮನು ಪ್ರಕಟ ಮೂರ್ತಿಯನ್ನು ಸಂಭ್ರಮದಿಂದ ಪೂಜಿಸಿ ಶಿವನನ್ನು ಕುರಿತು, ಈ ಸಂಸಾರ ಪಾವಿತ್ರ್ಯಗೊಳಿಸುವುದಕ್ಕೂ ಪರೋಪಕಾರ ಮಾಡುವುದಕ್ಕೂ ನೀನು ನಿರಂತರವೂ ಈ ಸ್ಥಾನದಲ್ಲಿಯೇ ವಾಸ ಮಾಡಿಕೊಂಡಿರಬೇಕು ಎಂಬ ವರವನ್ನು ಕೇಳಿದನು. ಆಗ ಶಿವನು ತಥಾಸ್ತು ಎಂದು ರಾಮೇಶ್ವರ ಎಂಬ ನಾಮದಿಂದ ಸ್ವಯಂ ಅಲ್ಲಿಯೇ ಸಂತಿಷ್ಠನಾದನು. ಅಂದಿನಿಂದ ರಾಮೇಶ್ವರ ಜ್ಯೋತಿರ್ಲಿಂಗವೆಂದು ಪ್ರಸಿದ್ಧವಾಯಿತು. ತದನಂತರ ರಾಮನು ಶಿವಪ್ರತಾಪ ಬಲಗಳಿಂದ ಸಮುದ್ರ ದಾಟಿ ಹೋದನು. ರಾವಣಾದಿ ರಾಕ್ಷಸರನ್ನು ಸಂಹರಿಸಿದನು ಹಾಗೂ ಸೀತೆಯೊಂದಿಗೆ ಹಿಂತಿರುಗಿ ಅಯೋಧ್ಯೆಗೆ ಬಂದು ರಾಜ್ಯವಾಳಿದನು. ಈ ಪ್ರಕಾರ ರಾಮೇಶ್ವರ ಲಿಂಗದ ಮಹಿಮೆ ಮಹತ್ತರವಾದುದು ಎಂಬುದಾಗಿ ಸೂತ ಪುರಾಣಿಕರು ಋಷಿಗಳಿಗೆ ಬೋಧಿಸುತ್ತಾರೆ. ಬಳಿಕ ಸೂತರು ಋಷಿಗಳಿಗೆ ಕೊನೆಯದಾಗಿರುವ ಘಷ್ಮೇಶ್ವರ ಜ್ಯೋತಿರ್ಲಿಂಗ ಉತ್ಪತ್ತಿಯ ಕಥೆಯನ್ನು ಈ ರೀತಿಯಾಗಿ ವಿವರಿಸುತ್ತಾರೆ. ದಕ್ಷಿಣ ದಿಕ್ಕಿನಲ್ಲಿ ದೇವ ಎಂಬ ಹೆಸರಿನ ಪರ್ವತವಿದೆ. ಆ ಪ್ರದೇಶದಲ್ಲಿ ಸುಧರ್ಮ ಎಂಬ ಹೆಸರಿನ ಭಾರದ್ವಾಜ ಗೋತ್ರದ ಬ್ರಾಹ್ಮಣನಿದ್ದನು. ಸುದೇಹ ಎಂಬವಳು ಅವನ ಧರ್ಮಪತ್ನಿ, ಸದಾ ಶಿವಸ್ಮರಣೆಯಲ್ಲಿ ನಿರತಳು. ದಂಪತಿಗಳಿಬ್ಬರು ಒಳ್ಳೆಯ ರೀತಿಯಿಂದ ಸಂಸಾರ ಸಾಗಿಸಿಕೊಂಡು ಇರುತ್ತಿದ್ದರು. ಇಬ್ಬರು ಪುತ್ರ ಪ್ರಾಪ್ತಿಗಾಗಿ ಹಲವು ವ್ರತಾದಿಗಳನ್ನು ಮಾಡಿದರು. ವಯಸ್ಸು ಮೀರಿದವು, ಮಕ್ಕಳಾಗಲಿಲ್ಲ. ಜನರು ಆ ಬ್ರಾಹ್ಮಣ ಪತ್ನಿಯನ್ನು ಬಂಜೆ ಎಂದು ಧಿಕ್ಕರಿಸ ಹತ್ತಿದರು. ಸುದೇಹಳಿಗೆ ಇದು ಸಹನೆಯಾಗಲಿಲ್ಲ. ತನ್ನ ಪತಿಯ ಮನಸ್ಸಿನಲ್ಲಿದ್ದರೂ ಅವಳು ಕೇವಲ ಪುತ್ರಪ್ರಾಪ್ತಿಗೆಂದು ತನ್ನ ತಂಗಿ ಘಷ್ಮ ಎಂಬವಳನ್ನು ತನ್ನ ಪತಿಗೆ ಲಗ್ನ ಮಾಡಿದಳು. ಮುಂದೆ ಕೆಲ ದಿನಗಳ ಮೇಲೆ ಘಷ್ಮೆಯ ಉದರದಿಂದ ಒಂದು ಗಂಡು ಮಗು ಹುಟ್ಟಿತು. ದಿನ ದಿನವೂ ಬೆಳೆದು ಆ ಹುಡುಗನು ವಯಸ್ಸಿಗೆ ಬಂದನು. ಈಗ ಆ ಸವತಿಯರಲ್ಲಿ ಅನ್ಯೋನ್ಯ ಮನಸ್ತಾಪ ನಡೆಯಿತು. ಸುದೇಹಳು ಸದಾ ಘಷ್ಮೆಯ ಹಾಗೂ ಆಕೆಯ ಮಗನ ಆ ಕಲ್ಯಾಣ ಚಿಂತಿಸ ಹತ್ತಿದಳು.
ಇಂಥದರೊಳಗೆ ಬ್ರಾಹ್ಮಣನು ಮಗನ ಮದುವೆ ಮಾಡಿದನು. ಸೊಸೆ ಮನೆಗೆ ಬಂದಳು. ಇದು ಘಷ್ಮೆಗೆ ಆನಂದವೂ ಸುದೇಹಳಿಗೆ ಒಡಲುರಿಯೂ ಆಯಿತು. ಒಂದು ದಿನ ಘಷ್ಮೆಯ ಮಗನು ಸೊಸೆಯು ಮಲಗಿರುವಾಗ ಸುದೇಹಳು ಆ ಮಗನನ್ನು ಖಡ್ಗದಿಂದ ತುಂಡರಿಸಿ ಸಮೀಪದ ಸರೋವರದಲ್ಲಿ ಚೆಲ್ಲಿದಳು. ಇದು ಯಾರಿಗೂ ಗೊತ್ತಾಗಿರಲಿಲ್ಲ. ಘಷ್ಮೆಯು ಶಿವಭಕ್ತೆಯು. ಮಗನ ಮರಣದಿಂದ ವ್ಯಥೆಪಟ್ಟರು ಅವಳು ಪಾರ್ಥಿವ ಪೂಜೆ ಮಾಡಿ ಮೃತ್ತಿಕೆಯನ್ನು ಆ ಸರೋವರಕ್ಕೆ ಹಾಕಿದಳು. ಶಿವನು ಆಕೆಯ ಭಕ್ತಿಗೆ ಮೆಚ್ಚಿ ಮಗನನ್ನು ಜೀವಗೊಳಿಸಿದನು. ಹಾಗೂ ಘಷ್ಮೆಯ ಭಕ್ತಿಗೆ ಮೆಚ್ಚಿ ಅವಳ ಇಚ್ಛೆಯಂತೆ ತಾನು ಆ ಸರೋವರ ತೀರದಲ್ಲಿಯೇ ಜ್ಯೋತಿರ್ಲಿಂಗ ಸ್ವರೂಪದಿಂದ ನಿರಂತರ ವಾಸವಾಗಿರ ಹತ್ತಿದನು. ಇದೇ ಘಷ್ಮೇಶ್ವರ ಲಿಂಗದ ಉತ್ಪತ್ತಿಯು ಎಂಬುದಾಗಿ ಹೇಳಿದ ಸೂತಪುರಾಣಿಕರು ನಿಮಗೆ ಈ ವಿಧದಿಂದ ಎಲ್ಲ ಜ್ಯೋತಿರ್ಲಿಂಗಗಳ ಬಗೆಗೆ ಹೇಳಿದೆನು ಎಂಬುದಾಗಿ ತಿಳಿಸುತ್ತಾರೆ. ಆ ಬಳಿಕ ಶಿವನ ಮಹಿಮೆಯನ್ನು ತಿಳಿಸುತ್ತಾ, ಒಂದಾನೊಂದು ಸಮಯದಲ್ಲಿ ರಾಕ್ಷಸರು ದೇವತೆಗಳನ್ನು ಬಹಳ ಪೀಡಿಸ ಹತ್ತಿದರು. ದೇವತೆಗಳು ನೆಲೆಗಾಣದಾದರು. ಆಗ ಅವರೆಲ್ಲ ಕೂಡಿ ವಿಷ್ಣುವಿನ ಹತ್ತಿರ ಹೋಗಿ ತಮ್ಮ ದುಃಖ ಸ್ಥಿತಿಯನ್ನು ಹೇಳಿದರು. ಅವರಿಗೆ ವಿಷ್ಣುವು ನೀವೆಲ್ಲರೂ ಶಿವನನ್ನು ಆರಾಧಿಸಿರಿ ಎಂದು ಹೇಳಿದನು. ಹಾಗೂ ತಾನು ಆಗಲೇ ಕೈಲಾಸ ಪರ್ವತಕ್ಕೆ ಶಿವದರ್ಶನಕ್ಕಾಗಿ ಹೋದನು. ದರ್ಶನವಾಗಲಿಲ್ಲ. ಪಾರ್ಥಿವ ವಿಧಾನದಿಂದ ಪೂಜಿಸಿದನು. ಸ್ತೋತ್ರ ಮಾಡಿ ಶಿವನನ್ನು ಪ್ರಕಟವಾಗುವಂತೆ ಮಾಡಿಕೊಂಡನು. ವಿಷ್ಣುವು 1000 ಕಮಲಗಳನ್ನು ತೆಗೆದುಕೊಂಡು ಶಿವ ಸಹಸ್ರನಾಮದ ಒಂದೊಂದೇ ಹೆಸರಿನಿಂದ ಒಂದೊಂದು ಕಮಲವನ್ನು ಏರಿಸಿ ಶಿವಪೂಜೆ ಮಾಡತೊಡಗಿದನು. ಶಿವನು ಅವನ ಪ್ರೇಮ ಪರೀಕ್ಷೆ ಮಾಡುವುದಕ್ಕೆ ಅವನು ಅರ್ಪಿಸಿದ ಹೂಗಳನ್ನು ಮಾಯ ಮಾಡುತ್ತಲಿದ್ದನು. ಕಟ್ಟಕಡೆಗೆ ಶಿವಪೂಜೆಗೆ ಒಂದು ಕಮಲ ಮಾತ್ರ ಕಡಿಮೆ ಬಿದ್ದಿತು. ಆಗ ವಿಷ್ಣುವು ಕಮಲವನ್ನು ಶೋಧಿಸ ಹತ್ತಿದನು. ಸಿಗಲಿಲ್ಲ. ಆ ಒಂದು ಹೂವಿಗಾಗಿ ವಿಷ್ಣುವು ಪೃಥ್ವಿಯನ್ನು ಸುತ್ತು ಹಾಕಿದನು. ಎಲ್ಲಿಯೂ ಅವನಿಗೆ ಕಮಲಗಳೇ ದೊರೆಯಲಿಲ್ಲ. ಕಡೆಗೆ ಶಿವನ ಹತ್ತಿರ ಬಂದು ಕಡಿಮೆ ಬಿದ್ದ ಒಂದು ಹೂವಿನ ಬದಲು ತನ್ನ ಒಂದು ಕಣ್ಣನ್ನೇ ಕಿತ್ತು ಶಿವನ ಪಾದಕ್ಕೆ ಅರ್ಪಿಸಿದನು. ಆಗ ಶಿವನು ಸಂತುಷ್ಟನಾದನು. ಹಾಗೂ ವಿಷ್ಣುವು ತನ್ನಲ್ಲಿ ಬಂದ ಉದ್ದೇಶವನ್ನರಿತು ಅವನಿಗೆ ಪ್ರಸನ್ನತೆಯಿಂದ ತೇಜೋಮಯವಾದ ಸುದರ್ಶನ ಚಕ್ರವನ್ನು ಕೊಟ್ಟನು. ವಿಷ್ಣುವು ಶಿವನಿಂದ ದೊರೆತ ಸುದರ್ಶನದಿಂದ ರಾಕ್ಷಸರ ವಧೆಯನ್ನು ಮಾಡಿ ದೇವತೆಗಳಲ್ಲಿ ಉಂಟಾದ ಅಂಜಿಕೆಯನ್ನು ದೂರ ಮಾಡಿದನು. ಈ ಪ್ರಕಾರ ವಿಷ್ಣುವಿಗೆ ಸುದರ್ಶನ ಚಕ್ರ ಪ್ರಾಪ್ತವಾದ ಸಂಗತಿಯನ್ನು ಸೂತರು ಋಷಿಗಳಿಗೆ ಬೋಧಿಸುತ್ತಾರೆ. ಋಷಿಗಳು ಸೂತರನ್ನು ಕುರಿತು ವಿಷ್ಣುವು ಶಿವ ಸಹಸ್ರನಾಮ ಪಠಿಸಿ ಸುದರ್ಶನ ಚಕ್ರ ಪಡೆದ ಎಂದ ಮೇಲೆ ಆ ಸಹಸ್ರನಾಮದ ಮಹತ್ವವು ಮಿಗಿಲಾದದ್ದೇ ಇರಬೇಕು. ಆದ್ದರಿಂದ ನಮಗೂ ಶಿವ ಸಹಸ್ರನಾಮ ಬೋಧಿಸಬೇಕು ಎಂದು ಪ್ರಾರ್ಥಿಸಲು ಸೂತರು ತಾವು ವ್ಯಾಸರಿಂದ ಬೋಧೆ ಹೊಂದಿದ ಆ ಶಿವ ಸಹಸ್ರನಾಮದ ಮಂತ್ರವನ್ನು ಅದರ ಫಲವನ್ನು ಋಷಿಗಳಿಗೆ ಬೋಧಿಸಿದರು.
ಶಿವ ಸಹಸ್ರನಾಮ ಪಠಿಸಿದ ದೇವ ಋಷಿ ರಾಜರುಗಳೆಲ್ಲ ಏನಾದರೆಂಬುದನ್ನು ಋಷಿಗಳಿಗೆ ಹೇಳಿದರು. ನಾರದನಿಗೆ ಬ್ರಹ್ಮನು ಶಿವ ಸಹಸ್ರನಾಮದ ಮಹಿಮೆಯನ್ನು ಹೇಳಿ ಅದರಿಂದ ಶಿವನ ಕೃಪೆಗೆ ಪಾತ್ರರಾದವರನ್ನು ಅವರವರ ಹೆಸರುಗಳಿಂದ ದಿಗ್ದರ್ಶನಗೊಳಿಸಿದನು. ಅವರು ಯಾರೆಂದರೆ, ಮೊದಲಿಗೆ ವಿಷ್ಣುವು ಲಕ್ಷ್ಮಿಯಿಂದ ಸಹಿತನಾಗಿ ಸಹಸ್ರನಾಮಗಳಿಂದ ಶಿವ ಪೂಜೆಯನ್ನು ಮಾಡಿ ಮನೋರಥ ಪೂರ್ಣ ಮಾಡಿಕೊಂಡನು. ನಂತರ ನಾನು ಅದೇ ನಾಮ ಮಹಿಮೆಯಿಂದ ಸೃಷ್ಟಿಕರ್ತಾರನಾದೆನು. ನಮ್ಮಂತೆ ನನ್ನ ಪುತ್ರರು ಅನ್ಯ ಋಷಿಗಣವು ಶಿವಪೂಜಕರಾದರು. ಇವರಲ್ಲದೆ ಸಪ್ತರ್ಷಿಗಳು, ಪತಿವ್ರತೆಯರಾದ ಅರುಂಧತಿ, ಲೋಪಾಮುದ್ರೆ, ಅಹಲ್ಯೆಯರು, ಋಷಿಗಳಾದ ದೂರ್ವಾಸ, ವಿಶ್ವಾಮಿತ್ರ, ಶಕ್ತಿ, ದಧೀಚಿ, ಗೌತಮ, ಕಣಾದ, ಭಾರ್ಗವ, ಬೃಹಸ್ಪತಿ, ವೈಶಂಪಾಯನ ಮೊದಲಾದವರೆಲ್ಲ ಶಿವ ಸಹಸ್ರನಾಮದಿಂದ ಪುಣ್ಯವನ್ನು ಸಂಪಾದಿಸಿದರು. ಅವರಂತೆ ಉಪಮನ್ಯು, ಯಾಜ್ಞವಲ್ಕ್ಯ, ಜೈಮಿನಿ, ಗರ್ಗ, ಶುಕ್ರ, ಶೌನಕ ಇವರು, ದೇವಮಾತೆಯಾದ ಅದಿತಿ, ಅಷ್ಟವಸುಗಳು, ದೇವತೆಗಳು, ಸಾಧ್ಯರು, ಗಂಧರ್ವರು, ಕಿನ್ನರರು, ದೈತ್ಯರು, ಮಹಾತ್ಮರು, ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳು, ವಿರೋಚನ, ಬಾಣಾಸುರ, ವೃಷಪರ್ವ, ಧನು ಹಾಗೂ ಅವನ ಎಲ್ಲ ಮಕ್ಕಳು, ಶೇಷ, ವಾಸುಕಿ, ತಕ್ಷಕಾದಿಗಳು, ಸರ್ಪ, ನಾಗ, ಗರುಡರು ಇವರ ಹೊರತು ಸೂರ್ಯ, ಚಂದ್ರ, ಸ್ವಯಂಭೂ ಮನುಗಳು, ರಾಜ ಪ್ರಿಯವ್ರತ, ಉತ್ತಾನಪಾದ ಹಾಗೂ ಅವನ ವಂಶದವರು, ಧ್ರುವ, ಋಷಭ, ಭರತ, ನವಯೋಗಿಗಳು, ಅವರ ಬಂಧುಗಳು, ವೈವಸ್ವತ ಮನು, ತಾಕ್ಷ್ಯ, ಇಕ್ಷಾಕು ವಂಶದ ರಾಜರು, ಕುಕತ್ಸ, ಮಾಂಧಾತ, ಸಗರ, ಮುಚುಕುಂದ, ಹರಿಶ್ಚಂದ್ರ, ಕಲ್ಮಶಪಾದ, ಭಗೀರಥ, ಖಟ್ವಾಂಗರಾಜ, ದಿಲೀಪ, ರಘು, ಅಜ, ದಶರಥ ಹಾಗೂ ದಶರಥನ ರಾಣಿಯರು, ರಾಮಾದಿ ಬಂಧುಗಳು, ಋಷಿಪುತ್ರ ಶೈವ, ಮಹಾರಾಜ ಸುದ್ಯುಮ್ನ, ಪುರೂರವ, ಭರತ, ನಹುಷ, ಯಯಾತಿ ಹಾಗೂ ಅವನ ಮಕ್ಕಳು. ಇವರಲ್ಲದೆ ಶ್ರೀಕೃಷ್ಣನು ಬದರಿಯಲ್ಲಿ 7 ತಿಂಗಳವರೆಗೆ ಶಿವಪೂಜೆ ಮಾಡಿ ದಿವ್ಯ ವರ ಪಡೆದನು. ಕೃಷ್ಣನ ಮಗ ಪ್ರದ್ಯುಮ್ನ, ಅವನ ವಂಶಜ ಸಾಂದಿ ಮೊದಲಾದವರು ಶಿವಭಕ್ತರಿದ್ದರು. ಮತ್ತೆ ಕೆಲವರು ಜರಾಸಂಧ, ನಿಮಿ, ಜನಕ ಹಾಗೂ ಅವನ ಮಕ್ಕಳು, ವೀರಸೇನ, ನಲ ಈ ಮುಂತಾದವರೆಲ್ಲ ಶಿವಭಕ್ತರು. ಶಿವ ಸಹಸ್ರನಾಮದ ಮಹಿಮೆಯ ಫಲ ಭೋಗಿಸಿದವರು ಎಂಬುದಾಗಿ ಸೂತ ಪುರಾಣಿಕರು ಋಷಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ಮತ್ತೆ ಇನ್ನಷ್ಟು ಶಿವನ ಚರಿತ್ರೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.